ಮಾಧ್ಯಮ ಮಿತ್ರರಿಗೆ ವಂದನೆಗಳು ಇವತ್ತಿನ ಇವತ್ತು ಈ ಒಂದು ಸುದ್ದಿಗೋಷ್ಠಿ ಕರೆಯಲು ಕಾರಣ ಏನಂದರೆ ಇದೊಂದು ಸಾರ್ವಜನಿಕ ಉದ್ದೇಶ ಅಷ್ಟೇ ಇಲ್ಲಿ ಯಾರನ್ನ ವೈಯಕ್ತಿಕ ಟಾರ್ಗೆಟ್ ಅಂತ ಏನಿಲ್ಲ ಒಂದು ಊರಿನ ಒಂದು ಸಮಗ್ರ ಅಭಿವೃದ್ಧಿ ಬಗ್ಗೆ ಒಂದು ಸರ್ಕಾರ ಸುತ್ತೋಲೆ ಐತೆ ಕಂದಾಯ ಶಾಖೆ ಟು ಅಂತೇಳಿ ಒಂದು ಪುಸ್ತಕ ಅದು ಅದು ಸರ್ಕಾರನೇ ಹೊಡೆಸ್ತಕ್ಕಂಥ ಒಂದು ಸುತ್ತೋಲೆ ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಈಗ ಈ ಏನಾಗಿದೆ ಈ ಸುತ್ತೋಲೆಯಲ್ಲಿ ಏನು ಹೇಳ್ತಾನೆ ಸಾರ್ವಜನಿಕ ಹೊಣೆಗಾರಿಕೆ ನಗರಸಭೆ ಪುರಸಭೆಗಳ ಆಡಳಿತವನ್ನು ಚುರುಕುಗೊಳಿಸುವ ಹಾಗೂ ಸಾರ್ವಜನಿಕ ಹೊಣೆಗಾರಿಕೆಯ ಬಗ್ಗೆ ಅಂಥೇಳಿ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ ಅಂದರೆ ಏನು ಈ ಸಾರ್ವಜನಿಕ ಸಂದರ್ಶನ ಹತ್ತು ಅದರಲ್ಲಿ ಬರ್ತಕ್ಕಂಥ ಒಂದು ಸುತ್ತೋಲೆಯಲ್ಲಿ ಸುತ್ತೋಲೆ ಸಂಖ್ಯೆ ಪೌನಿ ಬಾರ್ ಎ ಡಿ ಎಂ ಬಾರ್ ಪಿ ಎ ಬಾರ್ ತೊಂಬತ್ತೈದು ತೊಂಬತ್ತಾರು ಪೌರಾಡಳಿತ ನಿರ್ದೇಶನಾಲಯ ಬೆಂಗಳೂರು ದಿನಾಂಕ ಹದಿನೆಂಟು ಒಂದು ಸಾವಿರದ ಒಂಬೈನೂರ ತೊಂಬತ್ತಾರು ಅಂದರೆ ಅಲ್ಲಿಂದ ಇಲ್ಲಿವರೆಗೂ ಇದು ಚಾಲ್ತಿಗೆ ಇರ್ತಕ್ಕಂಥ ಒಂದು ಸುತ್ತೋಲೆ ಇದ್ರ ಬಗ್ಗೆ ಇದಿಲ್ಲ ಹೇಳ್ತೇನೆ ನಾವು ಈ ಬಗ್ಗೆ ಈಗಾಗಲೇ ಎಲ್ಲ ಸರ್ಕಾರದ ಗಮನಕ್ಕೂ ನಾನು ಆಗೋಕ್ಕಿಂತ ಮುಂಚೆನೂ ಕೌನ್ಸಿಲ್ ಆದಮೇಲೂ ಇದನ್ನು ಲೆಟ್ರ್ ನಾನು ಎಲ್ಲ ಜಿಲ್ಲಾಧಿಕಾರಿ ಪೌರಳಿತ ಎಲ್ಲರೂ ನನ್ನ ಸುತ್ತೋಲೆನ ಲೆಟ್ರ್ ಬರೆದಿದ್ದೀನಿ ಏನಂದರೆ ಇದು ಒಂದು ಸಾರ್ವಜನಿಕ ಮೂರು ಗಂಟೆಯಿಂದ ಐದುವರೆವರೆಗೂ ಕೂತ್ಕೊಂಡು ಅದೇನು ಕಚೇರಿ ಇದು ಹನ್ನೊಂದು ಇದರಲ್ಲಿ ಬರ್ತಕ್ಕಂಥ ಹತ್ತನೇ ಸಾರ್ವಜನಿಕ ಸಂದರ್ಶನ ಸ್ಥಳೀಯ ದಿನ ಸಾಯಂಕಾಲ ಮೂರು ಗಂಟೆ ಆದಿಂದ ಐದು ಗಂಟೆವರೆಗೆ ಸಾರ್ವಜನಿಕ ಭೇಟಿಗೆ ಅವಕಾಶ ನೀಡಬೇಕು ಸಾರ್ವಜನಿಕರು ಪೌರಾಯುಕ್ತರು ಮುಖ್ಯಾಧಿಕಾರಿಗಳನ್ನು ಅವರುಗಳು ಗೈರು ಹಾಜರಿ ಇದ್ದಲ್ಲೂ ಕಚೇರಿಯ ವ್ಯವಸ್ಥಾಪಕರು ಚೀಟಿ ಮಾಡಿ ಅಂದರೆ ಇದನ್ನು ಇದು ಭೇಟಿ ಮಾಡಬೇಕು ಸಾಧ್ಯವಾದಷ್ಟು ಈ ಪೌರಾಯುಕ್ತರು ಹಾಗೂ ಮುಖ್ಯಾಧಿಕಾರಿಗಳು ಮತ್ತು ವ್ಯವಸ್ಥಾಪಕರು ಅಥವಾ ಕಂದಾಯದ್ ಇವರೆಲ್ಲ ಏನು ಸಂಜೆ ಮೂರು ಗಂಟೆಯಿಂದ ಐದು ಗಂಟೆವರೆಗೆ ತಮ್ಮ ಕಚೇರಿಯಲ್ಲಿದ್ದು ಸಾರ್ವಜನಿಕ ಸಂದರ್ಶನವನ್ನು ನೀಡಬೇಕು ಅಂದರೆ ಅರ್ಜಿಗಳನ್ನು ಸಾರ್ವಜನಿಕ ಕುಂದರ ಕೃತೆಯನ್ನು ಇತ್ಯರ್ಥಪಡಿಸಬೇಕು ಇಲ್ಲ ಹೇಳ್ತೇನೆ ಅನ್ನೊಂದರಲ್ಲಿ ಸಾರ್ವಜನಿಕರಿಂದ ಬಂದ ಅರ್ಜಿಗಳಲ್ಲಿ ಈ ಮೇಲಿನ ಅಗತ್ಯ ದಾಖಲಾತಿಗಳು ಇದೆಯೇ ಇಲ್ಲವೇ ಎಂಬುದನ್ನು ಪರಿಶೀಲಿಸಿ ಕಚೇರಿ ವ್ಯವಸ್ಥಾಪಕರು ಕಂದಾಯ ಅಥವಾ ಪ್ರಥಮ ದರ್ಜೆ ಸಹಾಯಕರು ಇವರೆಲ್ಲ ಏನು ಸೇರ್ಕೊಂಡು ಇವರೆಲ್ಲ ಏನು ಅಂತಂದರೆ ದಿನನಿತ್ಯ ಬರ್ತಕ್ಕಂಥ ಅರ್ಜಿಗಳನ್ನ ಅವನ್ನ ವಿಲೇಪಡಿಸಬೇಕು ಮತ್ತು ಪ್ರತಿ ತಿಂಗಳು ಇದನ್ನು ಅಪ್ಡೇಟ್ ಮಾಡಬೇಕು ಇವರು ಯಾರಿಗೆ ಡಿ ಎಮ್ ಎಗೆ ಡಿ ಸಿಗೆ ಇವರೆಲ್ಲ ಇದನ್ನು ಅಪ್ಡೇಟ್ ಮಾಡಬೇಕು ಎಷ್ಟು ಅರ್ಜಿ ಔಟ್ಡೋರು ಇಂಡೋರು ಅವು ಅಂದರೆ ವಿಲೇವಾರಿ ಮಾಡೋದನ್ನು ಇವರು ಪ್ರತಿ ದಿವಸ ಅದನ್ನು ಸಾರ್ವಜನಿಕರಿಗೆ ಉತ್ತರ ಕೊಡಬೇಕು ಇವರು ಪ್ರ ಪ್ರವೇಶ ದ್ವಾರದಲ್ಲಿ ಈ ಮೇಲಿನ ನಿಯಮಗಳನ್ನು ಒಳಗೊಂಡ ಫಲಕವನ್ನು ತಾಕೀತು ಮಾಡಿ ಅಲ್ಲಿ ಅಂಟಾಕ್ಬೇಕು ಆ ಫಲಕದಲ್ಲಿ ಇವನ್ನೆಲ್ಲ ಏನೇನು ಇಷ್ಟು ನಾವು ಔಟ್ಡೋರ್ ಏನು ಮಾಡಿ ಇದು ಪ್ರತಿದಿನ ಆಗೋದನ್ನು ಅವ್ರು ಅಪ್ಡೋಟ್ ಮಾಡಬೇಕು ಅಂತ ಇದೆ ಮತ್ತು ಈ ಬಗ್ಗೆ ಇತ್ತೀಚೆಗೆ ಚೀಫ್ ಸೆಕ್ರೆಟರಿ ಅವರು ಕೂಡ ಒಂದು ಆದೇಶ ಹೊಡಿಸ್ತಾರೆ ಈಗ ಒಂದು ತಿಂಗಳೇನಾಗಿದೆ ಅದು ಇದೆ ಏನಂತ ಸಾರ್ವಜನಿಕ ಏನೇ ಬರೀ ಮೀಟಿಂಗ್ ಗೀಟಿಂಗ್ ಅಂತ ಅರ್ಥ ಇರ್ತಾ ಹೋಗ್ತಾ ಇದ್ದರೆ ಸಾರ್ವಜನಿಕರು ಕೆಲಸ ಮಾಡಾರೆ ಅವರು ಮೂರು ಗಂಟೆಯಿಂದ ನೀವು ಐದುವರೆ ಕೂತು ಕೆಲಸ ಮಾಡಬೇಕು ಕಡ್ಡಾಯವಾಗಿ ಅಂತ ಅವರು ಸುತ್ತೋಲೆ ಕೂಡ ಬಡಿಸಿದ್ದಾರೆ ಮನೆ ಇದು ಒಂದು ತಿಂಗಳು ಒಳಗಡೆನೇ ಇದೆ ಅದು ಸುತ್ತೋಲೆ ಇಷ್ಟೆಲ್ಲ ಇದ್ದರೂ ಕೂಡ ಯಾಕೆ ಅಧಿಕಾರಿಗಳು ಸೀರಾ ನಗರದಲ್ಲಿ ಬರೀ ಮೀಟಿಂಗ್ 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 ಅಂತ ಹೋಗ್ತಾರೆ ಸಾರ್ವಜನಿಕರು ಕೆಲಸ ಮಾಡಾರೆ ಯಾರು ಅದಕ್ಕೆ ನಾನು ಇವತ್ತು ಈ ಸುದ್ದಿಗೋಷ್ಠಿ ಕರೆ ಉದ್ದೇಶ ಅಷ್ಟೇ ಇವಾಗ ಇದನ್ನು ಈಗ ಕೂಡ ಎಲ್ಲ ಆಗಿದೆ ನೆಕ್ಸ್ಟ್ ನಾನು ಬರೋ ಸಾಮಾನ್ಯ ಸಭೆಗೆ ಇದನ್ನ ಅಜೆಂಡಾದಲ್ಲಿ ಕೂಡ ತರ್ತಾಯಿದ್ದೀನಿ ಇದೊಂದು ಸಾರ್ವಜನಿಕರು ಗಮನಕ್ಕೆ ಇರಲಿ ಯಾಕೆಂದರೆ ಪ್ರತಿಯೊಬ್ಬರು ಇವಾಗೆಲ್ಲ ಕೇಳ್ತಾರೆ ತಾವು ಕೂಡ ಮಾಧ್ಯಮ ಮಿತ್ರರು ಎಲ್ಲರೂ ಈ ಬಗ್ಗೆ ಇದನ್ನು ಕೂಡ ನೀವು ಅದನ್ನು ಸರ್ಕಾರದ ಗಮನಕ್ಕೆ ತರಬೇಕು ಏನಾಗಿದೆ ಈಗ ಅಧಿಕಾರಿಗಳು ಇರ್ತಿಲ್ಲ ಕೂರ್ತಲೇ ಇಲ್ಲ ಮಧ್ಯಾಹ್ನ ಮೂರು ಗಂಟೆ ಆಗ್ತೀನಿ ಬರೀ ಮೀಟಿಂಗ್ ಮೀಟಿಂಗ್ ಏನನ್ನ ಕೇಳಿ ನನಗೆ ಆ ಮೀಟಿಂಗ್ ಇದೆ ಈ ಮೀಟಿಂಗ್ ಆಮೇಲೆ ಸ್ವಿಚ್ ಆಫ್ ಮಾಡಿಬಿಡ್ತಾರೆ ಇದೆಲ್ಲ ಯಾಕೆ ಅದಕ್ಕೋಸ್ಕರ ಇದು ಸಾರ್ವಜನಿಕರು ಗಮನಕ್ಕೆ ಇರಲಿ ಅಂತೇಳಿ ಮತ್ತು ಈ ಬಗ್ಗೆ ನಾವು ಹೋರಾಟ ಕೂಡ ಮಾಡ್ತೀವಿ ನಾವು ಎಲ್ಲ ದೊಡ್ಡ ದೊಡ್ಡವ್ರ ಗಮನಕ್ಕೆ ಏನಿದೆ ಅವ್ರ ಗಮನಕ್ಕೆ ಕೂಡ ನಾನು ತಂದಿದ್ದೀನಿ ಸೊ ಇದನ್ನು ನಾವು ಒಂದು ಇವ್ರು ಏನಾದರೂ ಬೇಗ ಈ ಬಗ್ಗೆ ಎಚ್ಚೆತ್ಕೊಂಡು ಕೊಡಲಿಲ್ಲ ಅಂದರೆ ನಾವು ಇನ್ನೇನು ಅವಕಾಶ ಎಲ್ಲ ನ್ಯಾಯಾಂಗ ಮರೆ ಹೋಗ್ಬೇಕಾಗ್ತದೆ ಸಾರ್ವಜನಿಕ ಹಿತ ದೃಷ್ಟಿಯಿಂದ ನ್ಯಾಯಾಂಗ ಮರೆ ಅನಿವಾರ್ಯವಾಗ್ತೈತೆ ಎಲ್ಲ ಸುತ್ತೋಲೆ ಇವಾಗ ಯಾವುದೋ ಯಾವುದೋ ಆಸ್ತಿ ಈ ಆಸ್ತಿ ಬಗ್ಗೆ ಸುತ್ತೋಲೆ ಜಾರಿಗೆ ಬರ್ತೈತೆ ಎಷ್ಟೋ ಸುತ್ತೋಲೆಗಳನ್ನ ನೆಪ ಹೇಳ್ತಾರೆ ಏನೋ ಈ ಇಂಥ ಸುತ್ತೋಲೆ ಇದೆ ಅಪಾಸ ಸರ್ಕಾರದ ಆಡರು ಅಂತಾರೆ ಇಂಥ ಒಂದು ಪ್ರಮುಖವಾದ ಸಾರ್ವಜನಿಕ ಜವಾಬ್ದಾರಿ ಇರತಕ್ಕಂಥದ್ದು ಯಾಕೆ ಇದು ಜಾರಿಗೆ ಬಂದಿಲ್ಲ ಇದು ಓಲಿ ಇದಕ್ಕೆ ಅವ್ರು ಎಂಡಾರ್ಸ್ಮೆಂಟ್ ಕೊಡಲಿ ಇದಿಲ್ಲ ಅಂತ ಅವ್ರಿಗೆ ನಮಗೆ ಹಿಂಬರ ಹಾಕೊಡ್ಲಿ ಈ ರುಚಿ ಸುತ್ತಲೇ ನಮಗಿದು ನಮಗಿದು ಅಪ್ಲಿಕೇಬಲ್ ಆ ಇಲ್ಲ ಅಂತ ಎಂಡ್ಮೆಂಟ್ ಕೊಡಲಿ ಯಾಕೆ ಇವೆಲ್ಲ ಇಂಥವ್ರ ಬಗ್ಗೆ ಯಾಕೆ ಯಾರೂ ಜವಾಬ್ದಾರಿ ತಗೊಳ್ತಿಲ್ಲ ನಾನು ಎಷ್ಟೆಲ್ಲ ಪತ್ರ ಬರೆದಿದ್ದೀನಿ ನನಗೆ ಇದು ನಾನು ಇದನ್ನು ನಾನು ಸಾರ್ವಜನಿಕರಿಗೆ ತರ್ತಕ್ಕ ಸರಿ ಇದಾನ ಸಾರ್ವಜನಿಕರು ಗಮನಕ್ಕೆ ಯಾಕೆಂದ್ರೆ ನಾವು ಸುಮ್ಮನೆ ಕೂರ್ತಿಲ್ಲ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಬಂದಿದ್ದೀವಿ ಜನಗಳಿಗೆ ಏನಾದರೂ ಒಂದು ಹೊಸದ ಕೊಡಲೇಬೇಕು ಅಲ್ಲಿ ಶಿಸ್ತು ಬರಲೇಬೇಕು ಆ ಕಚೇರಿಯಲ್ಲಿ ಶಿಸ್ತು ಬರಲಿ ಅನ್ನೋ ಒಂದು ಉದ್ದೇಶ ಆದರೆ ಸ್ವಲ್ಪ ಸಹಕಾರದ ಕೊರತೆ ಇರೋದ್ರಿಂದ ಎಲ್ಲರಿಗೂ ನಾನು ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೀನಿ ಎಲ್ಲ ಸದಸ್ಯರು ಕೂಡ ನಮ್ಮ ಜೊತೆ ಅಂದರೆ ಪಕ್ಷ ಬಿಟ್ಟು ಇದು ಪಕ್ಷದ್ದು ವಿಚಾರ ಅಂತಲ್ಲ ಇದೊಂದು ಊರಿನ ಒಂದು ಅಭಿವೃದ್ಧಿ ಒಂದು ಒಂದು ಅರ್ಜಿಗೆ ಬೆಲೆ ಸಿಕ್ಕಲಿಲ್ಲ ಅಂದರೆ ಅಲ್ಲೇ ಅದಿದ್ದು ಅದು ಜೀವಂತ ಅಲ್ಲ ಅನ್ನೋ ಅರ್ಥ ಅಷ್ಟೇ ಅದಕ್ಕೋಸ್ಕರ ಆ ಒಂದು ಅರ್ಜಿಗೆ ಬೆಲೆ ಸಿಗ್ತಕ್ಕಂಥ ಒಂದು ಅರ್ಜಿಗೆ ಬೆಲೆ ಸಿಕ್ಕಲಿ ಈ ಸುತ್ತೋಲೆ ನಿಯಮ ಏನಿದೆ ಸುತ್ತೋಲೆ ನಿಯಮದಂತೆ ಕಾಪಾಡಲಿ ಇದು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಅಷ್ಟೇ ಇದನ್ನು ಅವರು ಖಂಡಿತ ಇದೊಂದು ಜವಾಬ್ದಾರಿ ಕೆಲಸ ಇದೆ ಎಲ್ಲರದು ಸರ್ಕಾರಿ ಕೆಲಸ ದೇವರ ಕೆಲಸ ಅದು ಬೋರ್ಡ್ ಹಾಕ್ತಾರೆ ಅಲ್ಲೆಲ್ಲ ಎಲ್ಲ ಆದರೆ ಏನು ಇದು ನನಗೆ ಆಶ್ಚರ್ಯ ಆಗ್ತೈತೆ ಹಾಂ ನಡತೆಗೂ ಈ ಕೃತಿಗೂ ಏನು ವ್ಯತ್ಯಾಸ ಇದು ಅನ್ನೋದಕ್ಕೆ ಒಂದು ಭಾಳ ಬೇಜಾರಾಗಿ ನಾನು ಇದನ್ನು ಒಂದು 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 ಅಂತಿಮವಾಗಿ ಇದು ಯಾಕೆಂದರೆ ನಾವು ಅಧಿಕಾರ ಇದ್ದೇನು ಮಾಡಲಿಲ್ಲ ಅನ್ನೋದಲ್ಲ ನಾವು ಅದು ಮೊದಲಿಂದಲೇ ಈ ಬಗ್ಗೆ ಹೋರಾಟ ಮಾಡ್ಕೊಂಡು ಅರ್ಜಿ ವಿಲೇವಾರಿ ಹೋರಾಟ ಸಮಿತಿ ಕೂಡ ನಾವು ಮಾಡ್ಕೊಂಡಿದ್ದವರು ನಮ್ಮೆಲ್ಲ ಕೆಲವು ಹಳೆ ಸ್ನೇಹಿತರಿಗೆಲ್ಲ ಗೊತ್ತು ಆದರೆ ನಾವು ಮಾಡ್ಕೊಂಡು ಬಂದ್ವಿ ಈಗ ಜನ ನಮಗೆ ಅಧಿಕಾರ ಕೊಟ್ಟಿದ್ದಾರೆ ನಾವೇನಾದರೂ ಒಂದು ಜನಕ್ಕೆ ಇದನ್ನು ಚುರುಕು ಮುಡಿಸಿ ಈ ಒಂದು ಸಾರ್ವಜನಿಕರು ಅಲೆದಾಟಕ್ಕೆ ಮುಕ್ತಿ ಕೊಡಬೇಕು ಅನ್ನೋ ಒಂದು ಅಂತಿಮ ಒಂದು ಇದಕ್ಕೆ ಬಂದಿದ್ದೀನಿ ಈ ಬಗ್ಗೆ ಒಂದು ನಾವು ಇವರೇನಾದರೂ ಕೂಡಲೇ ಕ್ರಮ ತಗೊಂಡಿದ್ರೆ ನಾವು ನ್ಯಾಯಾಂಗ ಹೊರಗೆ ಹೋಗೋದು ಅನಿರ್ವಾರ್ಯ ಆಗ್ತೈತೆ ನಾಳೆ ಆಗ ಅದಕ್ಕೆ ದಂಡ ನಷ್ಟ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಜನಪ್ರತಿನಿಧಿಗಳು ಯಾರೇ ಆಗಿರಲಿ ಸಂಬಂಧಪಟ್ಟವರು ಅದು ಕೊಣೆಗಾರರಾಗ್ತಾರೆ ಅಂತ ನಾನು ಈ ಸಂದರ್ಭದಾಗ ಹೇಳ್ತಾ ನಾನು ಹೇಳೋದು ಮುಗಿಸ್ತೀನಿ ಅಂದರೆ ಎಲ್ಲ ಇಲಾಖೆಯ ಪ್ರಮುಖವಾಗಿ ನಾನೀಗ ನಗರಸಭೆ ತಾಂಡಿದ್ದೀನಿ ಹ್ಞೂ ಯಾರೇ ಬರಲಿ ಇವಾಗ ಹಿಂದಿಂದ ಈಗ ಪೌರ ಈಗ ಹಾಲಿ ಪೌರ ಆಯುಕ್ತರಾಗಿರಲಿ ನಮ್ಮ ರುದ್ರೇಶ್ ಅವರು ಹೇಳ್ತಾ ಬಂದವರೇ ಹೇಳ್ತಾರೆ ಇವಾಗ ನಾನು ನೋಡಪ್ಪ ನನ್ನ ಸುತ್ತಾಲೆ ಬಂದು ನನಗೆ ಮೀಟಿಂಗ್ ಕಾಲ್ ಮಾಡಿದ್ದಾರೆ ಆ ಮೀಟಿಂಗ್ ಈ ಮೀಟಿಂಗ್ ಅಂತ ಓಡ್ತಾ ಇದ್ದಾರೆ ಹೇಳೋದು ಅವ್ರಿಗೆ ಒಂದು ಏನಂದರೆ ಅವರಾಗಿರಲಿ ಅಧ್ಯಕ್ಷ ಯಾರೇ ಇರಲಿ ನಾನು ನಮ್ಮ ಪಕ್ಷದವರು ಅಂತಲ್ಲ ಇಲ್ಲಿ ಪ್ರಮುಖವಾಗಿ ನಾನೇನು ಕೇಳ್ತಾ ಇದ್ದೀನಿ ಸುಮಾರು ಸರಿ ಗಮನಕ್ಕೆ ತಂದಿದ್ದೀನಿ ನನಗೆ ಮೇಲೆ ಮೇಲಾಧಿಕಾರಿಗಳು ಆದೇಶ ಆಯಿತೆ ಅಂತಾರೆ ಅದಕ್ಕೆ ನಾನು ಇದನ್ನು ಜಿಲ್ಲಾಧಿಕಾರಿಗಳು ಗಮನಕ್ಕೆ ಬರಲಿ ಅಂತ ಯಾಕೆಂದರೆ ಈಗ ನಾನು ಅವ್ರು ಏನಿದೆ ಅರ್ಥ ನನಗೆ ಅವರು ಹೋಗಿ ಈ ಥರ ಹೇಳಿ ನನ್ನ ಫಲಕಗಳ್ಗೆ ಆಯ್ಕೆ ಮೂಮೆಂಟ್ ರಿಜಿಸ್ಟ್ರಲ್ಲಿ ಎಂಟ್ರಿ ಮಾಡಲ್ಲ ಈಗ ಒಬ್ಬ ದಕ್ಷಾಧಿಕಾರಿ ಯಾರೇ ಆಗಿರಲಿ ನಾನು ಹೇಳೋದು ಏನಂದರೆ ಅವ್ರಿಗೆ ಅವ್ರ ನಾಲೆಡ್ಜ್ಗ ಇದನ್ನು ಇಟ್ಕೊಂಡು ಯಾರೇ ಒಬ್ಬರು ದಕ್ಷ ಅಧಿಕಾರಿ ಅನ್ನೋ ಒಂದು ಉದಾಹರಣ ಒಂದು ಅರ್ಜಿಗೆ ಒಂದು ಇಂಬರಾನೇ ಕೊಟ್ಬಿಡ್ಲಿ ಏನು ತೊಂದರೆ ಇಲ್ಲ ಯಾವ ಅರ್ಜಿ ಬರ್ತೈತೆ ಪ್ರತಿ ಅರ್ಜಿ ಔಟ್ಡೋರ್ ಇಂಡೋರ್ ಮೇಂಟೈನ್ ಮಾಡಬೇಕು ಸ್ಟ್ರಿಕ್ಟ್ ಅವರು ಆ ಅರ್ಜಿಗೆ ಉತ್ತರ ಕೊಡಬೇಕು ಅಟ್ಲೀಸ್ಟ್ ರಿಜೆಕ್ಟ್ ಮಾಡಿದ್ದೆ ಏನು ಕಾರಣ ಅಂತ ಅದ್ರ ಮೇಲೆ ತಿಳಿಸಿ ಆ ದಿವಸಕ್ಕೆ ಕೊಡಬೇಕು ಇಂಬರ ಕೊಡೋಕ್ಕೆ ತಿಂಗಳುಗಟ್ಟಲೆ ಅವಶ್ಯಕತೆ ಇಲ್ಲ ಸ್ಟಾಫ್ ಇಲ್ಲ ಸ್ಟಾಫ್ ಮೇಲೆ ನಾವು ಬೇಕಾದ್ರೆ ಕ್ರಮ ತಗೋಳೋಣ ಕೊಡಬೇಕು ಅವ್ರು ಮುಂದೆ ಕೂತ್ಕೊಂಡು ಇದ್ರ ಬಗ್ಗೆ ಏನಿದೆ ಏನಾಗಬೇಕು ಅನ್ನೋದು ಇದನ್ನು ನಮ್ಮ ಅಧ್ಯಕ್ಷ ಎಲ್ಲರೂ ಚರ್ಚೆ ಮಾಡಬೇಕು ಆ ವಿಷಯ ನನಗೆ ಸಕಾಲದಲ್ಲಿ ಸಿಗದೆ ಇರೋದ್ರಿಂದ ಸಿಗ್ತಾರೆ ಅಂದರೆ ಅಲ್ಲಿ ಅಲ್ಲೇ ಜನ ಈಗ ಕ್ರೌಡ್ ಆಗುತ್ತೆ ಜನ ನಮ್ಮೇಲೂ ತಬ್ಬಿ ಯಾಕೆ ಕಿಟಾಪ್ ಅಷ್ಟು ಗಂಟೆ ಗಂಟಲಕ್ಕೆ ಕೂತ್ಕೊಳ್ತಾನೆ ಅನ್ನ ಈಗ ನಾವು ಜನ ನಮ್ಮ ಮೇಲೂ ಏನು ಕಿಟಾಪನೇ ಬರೆಯಲ್ಕೊಂಡು ನಾನು ಇವತ್ತುವರೆಗೂ ಯಾವುದೇ ಸ್ವಾರ್ಥದ ಕೆಲಸಕ್ಕೆ ಅವ್ರ ಮುಂದೆ ಕೂತಿಲ್ಲ ನಾನು ಈಗಲೂ ನನಗೆ ಎಷ್ಟೋ ನಾನು ಸ್ವಂತ ದುಡ್ಡಾಗಿ ಕೆಲಸ ಮಾಡಿದ್ದು ನಾನು ಇನ್ನೂ ಬಿಲ್ ತಗೊಂಡಿಲ್ಲ ನನಗೆ ಸಣ್ಣ ಪುಟ್ಟವ್ ಅವ್ರನ್ನ ಕೇಳಿಲ್ಲ ಯಾವುದು ಬಿಲ್ ಬರ್ಸ್ಕೊಂಡಿಲ್ಲ ಯಾವುದೇ ಖಾತೆ ಬರ್ಸ್ಕೊಂಡಿಲ್ಲ ನಾನು ಯಾವುದು ಇವತ್ತುವರೆಗೂ ನಗರಸಭೆಯಿಂದ ಯಾವುದೇ ಒಂದು ಸೈಟ್ ಕೂಡ ನಾನು ಸ್ವಂತಕ್ಕೆ ಮಾಡ್ಕೊಂಡಿದ್ದೀನಿ ನಾನು ಕಾನೂನು ಹೋರಾಟ ಮಾಡ್ಕೊಂಡು ಜುಡಿಷಿಯಲ್ ಆ ನಂಬಿಕೆಲ್ಲಾದಂಥ ಜನಗಳಿಗೆ ಸಹಾಯ ಮಾಡಿ ಅವ್ರು ಕೊಟ್ಟಂಥದ್ರಲ್ಲಿ ನಾವು ಅವ್ರಿಗೆ ಉಳಿಸಿ ನಾವು ಆ ಥರ ಜನ ಪ್ರೀತಿ ವಿಶ್ವಾಸ ತಾಣ ಮಾಡ್ಕೊಂಡಿದ್ದೀವಿ ಬಿಟ್ಟರೆ ಕಾನೂನು ಬದ್ಧವಾಗಿ ಹೋರಾಟ ಮಾಡಿದ್ವಿ ಕಾನೂನು ಬದ್ಧವಾಗಿ ದುಡ್ದಿದ್ದೀವಿ ಅಷ್ಟೇ ಬಿಟ್ಟರೆ ನಾನು ಮಾತ್ರ ಯಾವುದೇ ರೀತಿ ಅಕ್ರಮವಾಗಿ ನಾವು ಸಂಪಾದನೆ ಮಾಡಿಲ್ಲ ಯಾರನ ಇದು ದಾಖಲೆ ಕೊಟ್ಟು ಈಗಲಪ್ಪ ನೀನು ಇಂಥದ್ದು ಮಾಡಿದ್ದೆ ಅಂದರೆ ಅವತ್ತೇ ನಾನು ಬಿಟ್ಟು ಹೋಗ್ತೀನಿ ನಗರಸಭೆನ ಅದು ಇದು ಒಂದು ಎರಡನೇದೇನಂತ ಅಂದರೆ ಈಗ ನಾವು ಅವ್ರಿಗೆ ಅಕಸ್ಮಾತ್ ಯಾಕೆ ಆಗ್ಲೋಲ್ಲ ಅಲ್ಲಿ ಕೂತ್ಕೊಂಡಾಗ ಬೇರೆಯವ್ರ ಕೌನ್ಸಿಲ್ರು ತಪ್ಪು ತಿಳ್ಕೊಂತಾರೆ ನನ್ನ ನಾನು ಹೋಗಿ ಕೂತ್ಕೊಂಡ್ರೆ ಇವಾಗ ಏನಾಗ್ತಾರೆ ನಮಗೆ ನೋವು ಇವಾಗ ಇವಾಗ ಟೈಮ್ ಟು ಟೈಮ್ ಇಲ್ಲ ಮೇಂಟೆನೆನ್ಸು ಆ ಡಿಸಿಪ್ಲಿನ್ ಬ್ರೇಕ್ ನಾವು ಬಂದಿರೋದು ಡಿಸಿಪ್ಲಿನ್ ತರಕ್ಕೆ ಅವ್ರು ಮಾಡಲಿಲ್ಲ ಅಂದರೆ ನಾನು ಖಂಡಿತ ಡಿಸಿಪ್ಲಿನ್ ಬರೋದಕ್ಕೆ ಅನಿವಾರ್ಯ ಆಗ್ತೈತೆ ನಾವೀಗ ಶಾಸಕರು ಈಗ ಅಲ್ಲೇ ಒಂದು ಸರಿ ಸುಮಾರು ಸತಿ ಹೇಳಿದ್ದೀನಿ ಇನ್ನೊಂದೆರಡು ಸತಿ ಈ ಬಗ್ಗೆ ಅವ್ರ ಗಮನಕ್ಕೆ ಲಿಖಿತವಾಗಿ ತಂದು ನಾನು ಖಂಡಿತ ಇದನ್ನು ನಾನು ಯಾರಾದರೂ ಇದು ಅವರು ಯಾರು ಬಗೆಹರಿಸ್ತಿದ್ರೆ ಸಂಬಂಧಪಟ್ಟವರು ನಾನು ಖಂಡಿತ ಇದನ್ನು ನಾನು ಮುಖ ಅಂತ ಸಾರ್ವಜನಿಕರು ನ್ಯಾಯ ಕೊಡ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ಅದೇ ಮಾಡ್ತಾರೆ ಅದೇ ಸ್ವಲ್ಪ ಜವಾಬ್ದಾರಿಯಿಂದ ಇನ್ನೂ ಹೆಚ್ಚಿನ ಜವಾಬ್ದಾರಿ ವಹಿಸ್ಬೇಕಾಗ್ತೈತೆ ಅವರು ಹ್ಞೂ ಇನ್ನು ಹ್ಞೂ ಹೌದು ಮಾಡಲ್ಲ ಅಂದರೆ ಅದು ಇರೋದೇ ಇಲ್ವಲ್ಲ ಬರೀ ಸಿಟ್ಟಿಂಗ್ ಈಗ ನೋಡಿರಿ ಮೂರು ದಿವಸ ಮನೆಯಲ್ಲ ಮೂರು ದಿವಸ ಮೀಟಿಂಗ್ ಶನಿವಾರ ಭಾನುವಾರ ರಜಾ ಫೋನ್ ಈಗ ಸರಿಯಾಗಿ ಸಕಾಲದಲ್ಲಿ ಅವರು ಚರ್ಚೆ ಮಾಡಿದಾಗ ಕುತ್ಕೊಂಡು ನಾವೇನು ಮಾಡೋಕ್ಕಾಗ್ತದೆ ನಮ್ಮದು ಒಂದು ರೀತಿ ಈಗ ಡಿ ಸಿಗಳಿಗೆ ದೂರು ಕೊಟ್ಟಿದ್ದೀವಲ್ಲ ಎಲ್ಲ ಬರ್ದಿ ನನ್ನ ಪೌರಳಿತಕ್ಕೆಲ್ಲ ಬರ್ದಿ ನೀವು ಬರೀ ಕಾನೂನು ನಿಯಮಾನುಸಾರ ಕ್ರಮ ಕೈಗೊಳ್ಳಿ ಅಷ್ಟೇ ನಾವಿಲ್ಲಿಂದ ಕೊಡ್ತಕ್ಕಂಥ ದೂರುಗಳು ಅವು ಪ್ರಮ ಅಂದರೆ ಪ್ರಮಾಣ ಮೀರಿದೆ ರೇಷ್ಯೋ ಆ ರೇಷ್ಯೋ ಲಿಮಿಟ್ ಕ್ರಾಸ್ ಆಗಿದೆ ದೂರಿದ್ದು ಸಿಗ್ತಾ ಇಲ್ಲ ಹೌದು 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 ಎಲ್ಲ ಕ್ಷೇತ್ರ ನನ್ನ ನನ್ನ ದೂರ ಅಂತ ನಾವು ಗೆದ್ದಿರ್ಬೋದು ನಮ್ಮ ಅಭಿವೃದ್ಧಿ ವಿಚಾರ ಬಂದಾಗ ಸಾರ್ವಜನಿಕ ಸಂಪರ್ಕ ವಿಷಯ ಬಂದಾಗ ಎಲ್ಲರೂ ಮಾಡ್ಬೇಕು ಎಲ್ಲರೂ ಬಂದು ನಮ್ಗೆ ಕೇಳ್ತಾರೆ ಏ ನಾನು ಮಾಡಲ್ಲಪ್ಪ ನೀನ್ ವಾರ್ಡ್ ಕೌನ್ಸಿಲ್ರು ಕೇಳು ಅಂತ ನನ್ಗೆ ಹೇಳೋಕ್ಕೆ ಅದು ಆಗೋದಿಲ್ಲ ಆಗುತ್ತೆ ಒಂದು ಊರಿನ ಒಂದು ಅರ್ಜಿಗೆ ಪ್ರತಿಯೊಬ್ಬ ಪ್ರಜೆಯ ಹಕ್ಕು ಅದು ನಾವು ಅಷ್ಟೇ ನನ್ನ ಹಕ್ಕು ಅಂತ ನಾನು ತಿಳಿ ಇಲ್ಲಿ ಯಾವುದೇ ನಾನು ಯಾರೂ ಉದ್ದೇಶ ಟಾರ್ಗೆಟ್ ಇಟ್ಕೊಂಡು ಒಂದು ಶಿಸ್ತು ಜವಾಬ್ದಾರಿ ಬರಲಿಲ್ಲ ಅಂತ ನಾನು ಸುಮಾರು ಜಮ್ದಕ್ಕೆ ತಂದಿದ್ದೀನಿ ಅವರು ಕೆಲವರು ಇರ್ತಾರೆ ಇರ್ತೈತೆ ಹಿಂದೆ ಅಭಿವೃದ್ಧಿ ಮಾಡೋರನ್ನ ಸ್ವಲ್ಪ ಖಾಲಿ ಎಳಿತ ಇರ್ತೈತೆ ಅದೆಲ್ಲ ಸಹಜ ನಮ್ಮನೆ ಮೆಟ್ಟಿ ನಿಲ್ಲಬೇಕಾಗ್ತೈತೆ ಹೋರಾಟ ಕಾನೂನು ಹೋರಾಟ ಮಾಡಲೇಬೇಕಾಗುತ್ತೆ ಆ ಪರಿಸ್ಥಿತಿ ಈಗ ಬಂದಿದೆ ಅದರಿಂದ ಅವರು ಕೂಡಲೇ ಎಚ್ಚೆತ್ತುಕೊಂಡಿದ್ರೆ ಕೂಡ ಹೆಚ್ಚೆತ್ಕೊಂಡು ಈ ಮುಂದಿನ ಸಾಮಾನ್ಯ ಸಭೆಗೆ ಈ ಬಗ್ಗೆ ನಾನು ಸಬ್ಜೆಕ್ಟ್ ಕೂಡ ಕೊಟ್ಟು ಚರ್ಚೆ ಮಾಡಿ ಅವರೇನಾದ್ರು ಕ್ರಮ ಬರಲಿಲ್ಲ ಅಂದರೆ ನಾನು ಮುಂದಿನ ಕಾನೂನು ಹೋರಾಟ ಏನೈತೆ ನಾನು ಮಾಡ್ತೀನಿ ಅಂತ ಹೌದು ಸರ್ ಅಂದರೆ ಒಂದು ಕಳೆದ ಹದಿನೈದು ದಿಸ್ತೀರಾ ಸರ್ ಒಂದು ಆರು ದಿವಸ ಆಗಿರ್ಬೋದು ಸರ್ ರಜಾ ರಜಾ ಮೀಟಿಂಗ್ ತೆಗೆದ್ರೆ ಹೌದು ಸರ್ ಹೌದು ಓ ಮೂರು ದಿವಸ ಹೋದರು ಹೌದು ಹೌದು ಸರ್ ಹೌದು ಸರ್ ಹೌದು ಸರ್ ನಿನ್ನೆಲ್ಲ ಸ್ವಿಚ್ ಆಫ್ ನಿನ್ನೆ ನಾವು ಈಗ ನಮ್ಮ ಜನಗಳು ಬಂದಾಗ ಈಗ ಇನ್ಚಾರ್ಜ್ ಅವರು ಇನ್ಚಾರ್ಜ್ ಒಂದು ದಿವಸ ಅವರು ಆಡಳಿತದಲ್ಲಿ ಇಲ್ಲ ಅಂದರೆ ಇನ್ಚಾರ್ಜ್ ಕೊಟ್ಟು ಹೋಗ್ಬೇಕು ಸರ್ ಆ ಬಗ್ಗೆನೂ ಇಲ್ಲ ಯಾರು ರೆಸ್ಪಾನ್ಸಿಬಿಲಿಟಿ ಇಲ್ಲ ಇಲ್ಲ ಹೌದು ಸರ್ ಹೌದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್ ಅದಕ್ಕೆ ಅವರಿಗೆ ಜಾಗೃತಿ ಮೂಡಿಸ್ತಾ ಇದ್ದೀನಿ ನಾನಿವತ್ತೇನು ಹೇಳಿದ್ದೀನಿ ಅಲ್ಲೆಲ್ಲ ಮನುಷ್ಯ ಈಗ ತುರ್ತು ಪಾಪ ಲೋನಿಗೆ ಬರ್ತಾರೆ ಈಗ ಬ್ಯಾಂಕುಗಳಿಗೆ ಅವ್ರು ಏನೋ ಇವರು ಇವಾಗ ಬ್ಯಾಂಕುಗಳು ಸಾಲಕ್ಕೆ ಬರ್ತಾರೆ ಅಲ್ಲಿ ಒಂದು ಎಕ್ಸ್ಟ್ರಾಟ್ಕೊಳ್ಬೇಕಾಗ್ತೈತೆ ಅಥವಾ ಏನೋ ಒಂದು ಡಾಕ್ಯುಮೆಂಟೇಷನ್ ಅಲ್ಲಿ ಸ್ಪನ್ಸರು ಈಗ ನಾನು ಆ್ಯಕ್ಚುಲಿ ಇವತ್ತು ಇವತ್ತಿನ ಆಧುನಿಕಕ್ಕೆ ಹೆಂಗೆ ಅಂದರೆ ಎಲ್ಲ ಆನ್ಲೈನ್ ಆಗಬೇಕು ಓಲಿ ಫಾಸ್ಟಲ್ಲಿ ಬಂದು ಅವ್ರನ್ನ ಕರೆದು ನೀನು ಏನಕ್ಕೆ ಬಂದಿದ್ಯಾ ನಿನ್ನ ಕೆಲಸ ಏನು ನೀನು ಕಂದಾಯ ಕಟ್ಟಕ್ಕೆ ಬಂದಿದ್ಯಾ ನೀನು ಕೂತ್ಕೋ ಇಲ್ಲಿ ಒಂದು ಕೆಲಸ ಮಾಡಿಕೊಡು ಒಂದು ಶಿಸ್ತು ಅಲ್ಲೇ ಪ್ರಾಥಮಿಕ ಅಂತಲೇ ಅಲ್ಲಿ ಇದಾಗಿದೆ ನಾನು ನನ್ನ ಪಕ್ಷ ಅಂತ ಹೇಳ್ತೀನಿ ಎಲ್ಲ ಸದಸ್ಯರು ಕೂಡ ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ಲಿ ನಾನು ಬುಗ್ರದರ್ಶಕ ಆಡಳಿತ ಅಂತ ಹೇಳ್ತಾರೆ ನನ್ನ ದಕ್ಷತೆ ಅಂತ ಎಲ್ಲ ಹೇಳ್ತಾರೆ ಆದರೆ ದಕ್ಷತೆ ಎಲ್ಲಿ ಬರಬೇಕು ಅದೇ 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 ದಕ್ಷತೆಯಲ್ಲಿ ಪ್ರಾಮಾಣಿಕತೆಯಲ್ಲಿ ಹ್ಞೂ ಈಗ ಇನ್ಚಾರ್ಜ್ ಕೊಟ್ ಕೊಟ್ಟು ಮಾಡಬೇಕು ಅವ್ರು ಇವಾಗ ಇವ್ ಕಚೇರಿ ಆದೇಶದಲ್ಲಿರೋ ಪ್ರತಿಯೊಬ್ಬರು ಇವ್ರ ಕೆಳ ಅಧಿಕಾರಿಗಳು ಬರಲ್ಲ ಸ್ಪಂದಿಸಲ್ಲ ಅಂದರೆ ಅವರು ಸೇರಿನ ಪಾರ್ಟಿ ಮಾಡೋಣ ನಾವೆಲ್ಲರೂ ಮಾಡೋಣ ನಾನು ಅದೇ ಹೇಳ್ತಿರೋದು ಅವ್ರ ಮೇಲಾಧಿಕಾರಿ ಏನಿದ್ದಾರೆ ಅವರು ಕರೆಕ್ಟಾಗಿ ನಮಗೆ ಹೆಂಡಾಸ್ಮೆಂಟ್ ಕೊಡಬೇಕು ಈಗ ನಾವು ಕೂತ್ಕೊಂಡು ಸಿಟಿಂಗೇ ಕೊಡ್ತಿಲ್ಲ ಅಂತ ಈಗ ನನ್ನ ಜೊತೆಗಿರ್ತಾರೆ ನಾನು ನಾನು ಮಾತಾಡ್ತಿರ್ತೀನಿ ಆರ್ಯಾರು ಕೆಲಸ ಇಲ್ಲ ಅಂದರೆ ನಾನೇನು ಮಾಡೋಣ ಈಗ ಕಿಟ್ಟಾ ಪಲ್ಯ ಇಪ್ಪತ್ನಾಲ್ಕು ಗಂಟೆ ಕೂಕ್ ಅಂತ ಎಷ್ಟೋ ಜನ ಕೇಳಿದ್ದಾರೆ ಆ ನೋವು ನನಗಿದೆ ಇವಾಗ ನೀನು ನೀ ಕೆಲಸ ಮಾಡಿದ್ರೆ ನಾನೇನು ಮಾಡೋಣ ಈಗ ನೀನು ಸರ್ ನಿಮ್ಮ ಕೆಲಸ ಮುಗಿದ ತಕ್ಷಣ ಖಾಲಿ ಮಾಡಿ ಅಂತ ಬೋರ್ಡ್ ಹಾಕ್ತಾರೆ ಹಾಕ್ರಿ ಅಂತ ಹೇಳಿದ್ದೀನಿ ಇನ್ನೂವರೆಗೂ ಬೋರ್ಡ್ ಹಾಕಿಲ್ಲ ನೀವು ಯಾರನ್ನ ಈಗ ಅಪಾಯಿಂಟ್ಮೆಂಟ್ ಕೊಡ್ರಿ ಓಲಿ ಕೌನ್ಸಿಲರ್ಸ್ಗೆ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡ್ರಿ ಇಲ್ಲ ಸಾರ್ವಜನಿಕರು ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿ ಒಂದು ಡಿಸಿಪ್ಲಿನ್ ಬೇಡವಾಂಟೆಲ್ಲ ಹೌದು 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 ಸರ್ ತಪ್ಪು ನೀವು ಹೇಳೋದು ಕರೆಕ್ಟು ಏನು ಅನೌನ್ಸ್ ಮಾಡಬೇಕು ಸರ್ ಇವರು ನಮ್ಮ ಪಲಕದಲ್ಲಿ ಇವಾಗ ಮೂಮೆಂಟ್ ರಿಜಿಸ್ಟ್ ಇರ್ತೈತಿ ನಾನು ಇಂಥ ಕಡೆ ಹೋಗ್ತಾ ಇದ್ದೀನಿ ಆಗ ಅಕಸ್ಮಾತ್ ಲೇಟ್ ಆಯಿತು ನಾವು ಸ ಇಷ್ಟು ಗಂಟೆಯಿಂದ ವರ್ಕ್ ಮಾಡೋಣ ಎಂಟು ಗಂಟೆ ಹತ್ತು ಗಂಟೆವರೆಗೆ ಕೆಲಸ ಮಾಡಲಿ ಹೋಲಿ ಆ ಥರ ಪಬ್ಲಿಕ್ ಬಿಟ್ಕೊಂಡೆ ಮಾಡಲಿ ಬಿಡ್ರಿ ಅನೌನ್ಸ್ ಬಿಟ್ಟು ನಾನು ಅದೇ ಹೇಳಿದ್ದೀನಿ ಸರ್ ಇವಾಗ ನಾನು ಅದೇ ಅವ್ರ ಮುಂದೆ ವಾದ ಮಾಡ್ತಿರೋದಷ್ಟೇ ಇವಾಗ ನೀವು ಬರಲ್ಲ ಎಲ್ಲೋ ಅದನ್ನು ಜನಕ್ಕೆ ಮಾಹಿತಿ ಕೊಡಿ ನೀವು ಸಾರ್ವಜನಿಕ ಮಾಹಿತಿ ಕೊಡಿ ಏನು ಈಗೇನಾಗ ಕೊಡಿ ನೇರವಾಗಿ ಹೇಳ್ರಿ ಇವಾಗ ಎಷ್ಟು ಅರ್ಜಿ ಬಂತು ಎಷ್ಟು ನಾವು ಇರೋದೇ ಒಂದು ಒಂದು ಆ ಕಚ ಆಡಳಿತ ನಡೆಯೋದೇ ಅರ್ಜಿಗಳಿಂದ ಸಾರ್ವಜನಿಕ ಕುಂದುಕೊರತೆ ಅರ್ಜಿ ಅಂತ ಅದು ಇತಿಹಾಸದಿಂದ ಬಂದು ಒಂದು ಒಂದು ಇಲಾಖೆ ಕರ್ತವ್ಯ ಸ್ಟಾರ್ಟ್ ಮಾಡೋದೇ ಅರ್ಜಿಯಿಂದ ಅರ್ಜಿಗೆ ಬೆಲೆ ಇಲ್ಲ ಅಂದರೆ ಅದಕ್ಕೆ ಅರ್ಥ ಏನಿಲ್ಲ ಹ್ಞೂ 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 ಈಗ ಏನು ಹೇಳ್ತಾರೆ ನಾನು ಒಳ್ಳೆಯ ರೆವಿನ್ಯೂ ವಸೂಲಿ ಮಾಡ್ತಾಯಿದ್ದೀವಿ ಸರಿ ನಾವು ಇಷ್ಟು ಪರ್ಸೆಂಟೇಜ್ ಈ ಸ್ವತ್ತು ಕೊಡ್ತಿದ್ದೀವಿ ಅನ್ನೋದು ಅಷ್ಟೇ ಮುಖ್ಯ ಅಲ್ಲ ಹ್ಞೂ ಹ್ಞೂ

ಏಕಾಏಕಿ ಬೀಗನೂ ಹಾಕಂಗಿಲ್ಲ ಅದು ತಪ್ಪು ಹಾಂ ಹಾಂ ಸರಿ ಸರ್ ಅಣ್ಣ ತಿಂಗ್ಳಿಗೆ ಬಂದು ಮಾಡ್ಬೇಕು ಕಡ್ಡಾಯ ಆಲೆ ಮೂರು ತಿಂಗಳಿಗೆ ಬರ್ತಾ ಇತ್ತು ನಾವೇ ನಮ್ಗೆ ಅದೇ ಇದೆ ಜೀವಾಳ ನನಗೆ ಸಭೆನೇ ಜೀವಾಳ ಈಗ ಅದಕ್ಕೇನೋಣ ಇದೆಲ್ಲ ಮಾಡ್ತೀವಿ ಹ್ಞೂ ಕೌನ್ಸಿಲ್ ಸಭೆ ಮಾಡಿದ್ದೀವಣ್ಣ ಹ್ಞೂ ಹೌದು ಅಷ್ಟೇ ಮೂರನೇದು ಇನ್ನ ಹ್ಞೂ ಹ್ಞೂ ಆಗಿಲ್ಲ ಒಂದು ಫಾರ್ವರ್ಡ್ ಆಗಿಲ್ಲ ಹೌದು ಹೌದು ಈಗ ಅದಕ್ಕೆ ಅಣ್ಣ ಇಲ್ಲ ಈಗ ಏನಾಗಿದ್ಯಣ್ಣಿ ಹೌದು ಹೌದು ಇವಾಗ ಇಲ್ಲೇನಾಗ್ತಿದೆ ಅಣ್ಣ ಸಬ್ಜೆಕ್ಟ್ ವೈಸು ನಾವು ಅದ್ರ ಬಗ್ಗೆ ಫೈಟ್ ಮಾಡ್ತಲೇ ಇದ್ದೀವಿ ಈಗ ಸಬ್ಜೆಕ್ಟ್ ವೈಸ್ ಹೋಗ್ರಿ ಅಂತ ಹೇಳಿದ್ದೀವಿ ಮೀಟಿಂಗ್ ಪ್ರೊಸೀಡಿಂಗ್ಸು ಆಗ್ತಾ ಆಗ್ತಾಯಿದೆ ಮೀಟ್ ಅದನ್ನೇ ಮೀಟಿಂಗ್ ಪ್ರೊಸೀಡಿಂಗ್ಸು ಕಾನೂನು ಬದ್ಧವಾಗಿ ಮಾಡಿರಿ ಅನ್ನೋದೇ ನಮ್ಮದು ಒಂದು ಫೈಟು ಅವತ್ತು ಹೇಳ್ತಿರೋದು ಆ ಸುತ್ತೋಲೆಗಳ ಮೇಲೆ ಸರ್ಕಾರ ಕೋರ್ಟು ಸುತ್ತೋಲೆಗಳನ್ನ ಬಿಡ್ತೈತಾ ಇವರು ಇವಾಗ ಈ ಯಾವುದೋ ಕೆಲವು ಸುತ್ತೋಲೆಗಳು ಇದಕ್ಕಿದ್ದಂಗೆ ಜಾರಿಗೆ ಬರ್ತವೆ ಆ ಸರ್ಕಾರದ ನಿಯಮ ಅಂತಾರೆ ಮತ್ತು ಈ ಸರ್ಕಾರ ನಿಯಮ ಅಲ್ವಾ ಇದು ಸುತ್ತೋಲೆ ಮಾಡಿರೋದು ಹಾಂ ಎಂಥ ಸುತ್ತೋಲೆ ಇದು ಕಂದಾಯ ಶಾಕೆಟ್ಟು ಅಂತ ನಗರದ ಕೈಪಿಡಿ ನೋಡಿರಿ ಹೆಂಗಿದೆ ನೋಡಿ ಹ್ಞೂ ಹ್ಞೂ ಈಗ ಈ ಸುತ್ತಲೇ ಯಾಕೆ ಜಾರಿಗೆ ಬರೋದು ಯಾಕೆಂದ್ರೆ ಸಾರ್ವಜನಿಕರು ನ್ಯಾಯ ಸಿಗ್ತೈತಲ್ಲ ಇದು ಒಂದು ಅರ್ಜಿಗೆ ಬೆಲೆ ಸಿಗ್ತೈತೆ ಈ ಸುತ್ತಲೇ ಯಾಕೆ ಕೈಬಿಟ್ರು ಎಲ್ಲ ನೋಡಿರಿ ನಗರಾಭಿ ಇಲಾಖೆ ಇದು ನಾನು ಇಟ್ಕೊಂಡಿದ್ದೀನಿ ನಾನು ಯಾವ ಏನು ಕಳೆದಿಲ್ಲ ನಗರಾಭಿ ಇಲಾಖೆದು ಅಧಿಕೃತನೇ ಸಕ್ರಮಗೊಳಿಸೋದು ಬಿಡ್ತಾರೆ ಇದನ್ನು ಇದು ನೋಡಿರಿ ಇದು ಯಾವುದು ಅನಧಿಕೃತ ಎರಡು ಸಾವಿರದ ಹದಿಮೂರು ಹಿಂದೆ ಬರ್ತಕ್ಕಂಥವನ್ನ ಮಾಡಬೇಕು ಅಂತೇಳಿ ಇದೆಲ್ಲ ಅರ್ಜಿ ಫಾರ್ಮೆಟ್ಸ್ ಇದೆ ಇದು ಇದೆಲ್ಲ ಇದೆ ಓಲಿ ಇದೇನಿದೆ ಇದೇನು ಹಂತದಲ್ಲಿ ಇದೆ ಅಂತ ನಾನು ಹೇಳ್ಬೋದಲ್ಲ ಅವರು ಇದನ್ನು ಇಲ್ಲೆಲ್ಲ ನಮೂನೆಗಳಿದ್ದಾವೆ ಅರ್ಜಿ ಇವೆಲ್ಲ ಅರ್ಜಿ ಏನೇನು ನಗರ ಸರ್ಚೆಲ್ಲ ನೋಡಿ ಇದೆಲ್ಲ ಸಂಖ್ಯೆ ಎರಡು ಸಾವಿರದ ಹದಿನಾಲ್ಕು ಇಂಚಿನಲ್ಲೇ ಒಟ್ಟುಕೊಳ್ಳೋಣ ಸಕ್ರಮ ಮಾಡಬೇಕು ಐತೆ ಅವ್ರಿಗೆಲ್ಲ ಪಾಪ ಅನಧಿಕೃತ ಅಂತ ಕೊಡ್ತಾರೆ ಅದೆಲ್ಲ ಇಲ್ಲ ಈ ಬಗ್ಗೆ ಅನುಮನೆ ನಾನು ಮಾತಾಡಿದ್ದೆ ಇದು ಇದು ಎಷ್ಟಗಳು ಅಣ್ಣ ಇದು ಎರಡು ಸಾವಿರದ ಹದಿನೈದ್ರ ಇಟ್ಕೊಂಡಿದ್ದೀನಿ ನೋಡಿ ನಾನು ಇವಾಗ ಇದ್ರ ಬಗ್ಗೆ ಲೆಟ್ರ್ ಬರೆದಿದ್ದೀನಿ ಇದನ್ನು ಯಾಕೆ ಮಾಡಿದೆ ಒಂದು ಜಾಗೃತಿ ಮೂಡಿಸಿದ್ದೀನಿ ಈಗ ಅವ್ರಿಗೆ ಬಟ್ ಇದು ಫೈಲು ಅವ್ರು ಮಾಡಿದ್ರೆ ನಾವು ಮಾಡೋದು ಫಿಕ್ಸೋಣ ಇದು ಬೇಗ ನಾನು ಇದು ಅವ್ರು ಏನಾದ್ರು ಕ್ರಮ ತಗೊಂಡಿಲ್ಲ ಅಂದರೆ ಇದು ಅವರು ಈಗ ಸಾಹೇಬ್ರಿ ಈಗ ನಮಗೆ ಅವರು ಸ್ಪಷ್ಟೀಕರಣ ಕೊಡಲಿ ನೀವು ಅವ್ರನ್ನ ದಯವಿಟ್ಟು ಕೇಳ್ಬೋದು ಎಲ್ಲರಣ ನೀವು ಒಂದ್ಸರಿ ಕೇಳಿ ನೀವು ಎಲ್ಲರೂ ಇದಕ್ಕೆ ಸಹಕಾರ ಬೇಕು ಬಟ್ ನನ್ನ ಕರ್ತವ್ಯ ನಾನು ಮಾಡೇ ಮಾಡ್ತೀನಿ ಈ ಕಾನೂನು ಸುತ್ತೋಲೆ ಪ್ರಕಾರ ಮಾಡಲಿ ಅನ್ನೋದು ನನ್ನ ಡಿಮ್ಯಾಂಡ್ ಇದೆಲ್ಲ ಅದಕ್ಕೆ ಈಗ ಸುತ್ತೋಲೆ ಇದೆಯಲ್ಲ ಇಲ್ಲ ಅರ್ಜಿ ಅರ್ಜಿಗಳು ಅರ್ಜಿಗೆ ಬೆಲೆ ಸಿಗ್ತಕ್ಕಷ್ಟೇ ಅಲ್ಲಿ ಏನಾಗ್ತಿದೆ ಆ ಡಿಸಿಪ್ಲಿನ್ ಮೇಂಟೈನ್ ಮಾಡೋದ್ರಲ್ಲಿ ಫೇಲ್ ಆಗಿದ್ದಾರೆ ಆ ಡಿಸಿಪ್ಲಿನ್ ಮೇಂಟೈನ್ ಮಾಡಲಿ ಅಂತ ಸರಿ ಈಗ ಪೋರ ಇತ್ತು ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ನಿಮ್ಮ ಅಂದ್ರೆ ಸ್ವಲ್ಪ ಈ ಕಾನೂನು ಪಾಲನೆ ಮಾಡ್ತಿಲ್ಲ ಕಾನೂನು ಪಾಲನೆ ಜೊತೆಗೆ ಜೊತೆಗೆ ಅಧಿಕಾರಿಗಳು ಸಹ ಮಾಡ್ತಿಲ್ಲ ಜೊತೆಗೆ ಅಧಿಕಾರಿಗಳು ಸರಿಯಾಗಿ ಸಕಾಲದಲ್ಲಿ ಸ್ಪಂದಿಸ್ತಿಲ್ಲ ನೀವು ಸದಸ್ಯರು ಇದಿರಲ್ಲ ಜನಪ್ರತಿನಿಧಿಗಳು ನೀವು ಅವ್ರನ್ನ ಏನೋ ತಾಕೀತ್ ಮಾಡೋದ್ರೆ ಮಾತಾಡ್ಸಿರೋದು ಇದೆಲ್ಲ ಮಾಡಿದಿರಲ್ಲ ಈ ತರ ಮಾಡಿದ್ರೆ ತಪ್ಪು ಕರೆಕ್ಟ್ ಟೈಮ್ ಬನ್ನಿ ಅಂತ ಏನೋ ಹೇಳಿದ್ರ ಎಲ್ಲರಿಗೂ ಹೇಳಿ ಅದಕ್ಕೆ ಪ್ರತಿ ಸಾರಿ ಹೇಳಿದೆ ಅದೇ ಹೇಳ್ತಾರೆ ಇವಾಗ ನೀನು ಇಪ್ಪತ್ನಾಲ್ ಗಂಟೆ ನಾನು ಅಲ್ಲಿ ಕೂಕೊಂತೀನಿ ಅಂತಾರೆ ಈಗ ನಾನು ಕೆಲವು ನಮ್ಮನ್ನು ಕೌನ್ಸಿಲ್ರುಗಳು ಅನ್ನೋರು ಇರ್ತಾರೆ ಅಲ್ಲಿ ಕೂಕಾಣದ ಏನಕ್ಕೆ ನಾನೇನು ಇವತ್ತಿಂದ ಕೂತ್ಕೊತಿಲ್ಲ ಮೊದ್ಲಿಂದಲೂ ಕೂತ್ಕೊತಿ ಜಂಗುಲ್ ಕೆಲಸ ಮಾಡಕ್ಕೆ ಹೋಗ್ತೀವಿ ಒಂದು ಅರ್ಜಿಗೆ ಬೆಲೆ ಸಿಕ್ಕಲಿ ಅಂತ ಹೋಗ್ತೀವಿ ನಾವು ಒಂದು ಅರ್ಜಿಗಳ ಬಗ್ಗೆ ಕೇಳ್ತೀವಿ ಅಲ್ಲಿ ಕೇಳೋದೇ ಒಂದು ತಪ್ಪು ಅನ್ನೋದಾದರೆ ಈ ಶಿಸ್ತು ಮಾಡಿಬಿಟ್ರೆ ಯಾರು ಕೇಳಲ್ವಲ್ಲ ಈಗ ಈ ಡಿಸಿಪ್ಲಿನ್ ಜಾರಿಗೆ ತಂದರೆ ಯಾರು ಯಾರು ಕೇಳೋದು ಬೇಕಿಲ್ವಲ್ಲ ನೀವು ನನ್ನ ಯಾರು ಬಂದರೆ ಅರ್ಜಿ ಔಟ್ಡೋರ್ ಇಂಡೋರ್ ಚೆಕ್ ಮಾಡ್ತಾನೆ ಅರ್ಜಿಗೆ ಉತ್ತರ ಸಿಗ್ತಿದ್ದಂಗೆ ಅವ್ರು ಯಾಕೆ ಬಂದು ಕೇಳ್ತಾರೆ ಎಲ್ಲ ಜನ ನೊಂದೋಗ್ತಿದ್ದಾರೆ ಸರ್ ಈಗ ಏನಾಗ್ತಿದೆ ಒಬ್ಬೊಬ್ರು ಅವರೇನೋ ಏನೋ ಆರ್ಥಿಕ ಆರ್ಥಿಕವಾಗಿ ಬಸ್ ದುಡ್ಡು ಎಲ್ಲಿ ಬೇಕಾದ್ರೂ ತಡ್ಕೊತಾರೆ ಮಧ್ಯಮ ವರ್ಗದವರು ಬಡವ್ರಿಗೆ ಈ ಲೋನ್ಗಳಾಗ್ಬೋದು ಮತ್ತೊಂದು ಮಗದೊಂದು ಕೆಲಸಕ್ಕೆ ತುಂಬ ತೊಂದರೆ ಆಗ್ತಾಯಿತ್ತು ಅಂದರೆ ಸಕಾಲದಲ್ಲಿ ಕೊಡ್ತೀರಾ ನೀವು ಮಾಡಲ್ಲ ಅಂತಲ್ಲ ಈಗ ನೀನು ನಾನು ಈ ಸೊತ್ತು ನಾನು ರೆವಿನ್ಯೂ ವಸೂಲಿ ಮಾಡಿದ್ದೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಟೈಮಿಗೆ ಕೊಡ್ತೀಯ ಅನ್ನೋದೇ ಇಂಪಾರ್ಟೆಂಟು ಅದು ನಮ್ಮ ಒಳಗುಳ್ದು ಜನಕ್ಕೆ ನೀನು ಸಕಾಲಕ್ಕೆ ಸಿಕ್ಕಬೇಕು ಸಕಾಲ ಇನ್ನು ಅಕಾಲ ಆಗ್ತಾ ಆಗಬಾರ್ದು ಸಕಾಲ ಸಕಾಲನೇ ಆಗಿಬಿಡೀಲಿ ಅನ್ನೋದು ನಂದು ನೇರ ಒಂದು ಇದು ಅಷ್ಟೇ ಇಲ್ಲಿ ನಾವು ಯಾಕೆ ಅಂದರೆ ನಾವು ಒಂದು ಸಾರ್ವಜನಿಕ ಇದರಲ್ಲಿ ಇಟ್ಕೊಂಡು ಸುಮಾರು ಸತಿ ನಮ್ಮದು ಯಾಕೆಂದರೆ ನಾವು ಇನ್ನು ಎಲ್ಲರಿಗಿಂತ ನಾನು ದೊಡ್ಡವನಲ್ಲ ನಾನು ನನ್ನ ಲಿಮಿಟ್ಸಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಅದಕ್ಕೆ ಸಹಕಾರದ ಕೊರತೆ ಇದೆ ನಾನು ಈಗ ಅದಕ್ಕೆ ನಾವು ಆಪ್ಷನ್ ಇಲ್ಲವೇ ಮಾತಾಡ್ತಿರ ಕಿಟ್ಟಪ್ಪ ಕೊಟ್ಟು ಹೋಗ್ತಾನೆ ಅನ್ನೋದು ಬ್ಯಾಡ ನೇಮ್ ಬೇಡ ನಾವು ಹೋಗಿರೋದು ಪಬ್ಲಿಕ್ ಇಂಟ್ರೆಸ್ಟೇ ಈಗ ನಾವೇನಾಗ್ತಿದೆ ಪರಿಸ್ಥಿತಿ ಕೈ ಮೀರಿದಾಗ ನಾವು ಅದಕ್ಕೆ ಹೋಗಲೇಬೇಕಾಗಿ ಪರಿಸ್ಥಿತಿ ಬಂದಿದೆ ಅನಿವಾರ್ಯ ಆಗುತ್ತೆ ಸೊ ನಮ್ಮ ಎಲ್ಲ ಅದಕ್ಕೆ ಹೇಳಿದ್ದೆ ಎಲ್ಲ ಸದಸ್ಯರಿಗೂ ನಾನು ಇದನ್ನು ಒಂದು ಮಾಹಿತಿ ಹೇಳ್ತಾ ಇದ್ದೀನಿ ಮತ್ತು ಅಧಿಕಾರಿಗಳಿಗೂ ಇದು ಇವತ್ತು ಇದೊಂದು ಸಂದೇಶ ಇದು ಈ ಈ ಅರ್ಜಿ ಏನಿದೆ ಈ ಸುತ್ತೋಲೆ ಸಾರ್ವಜನಿಕ ಏನಿದೆ ಈ ಸುತ್ತೋಲೆನ ಅವರು ಕಡ್ಡಾಯವಾಗಿ ಜಾರಿ ಮಾಡಲಿ ಅನ್ನೋದು ಇದಕ್ಕೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಈಗ ಸರಿ ನಾನು ತಂದು ಅಂತಿಮ ಏನಿದೆ ನಾವು ಕಾನೂನು ಹೋರಾಟ ಮಾಡ್ತೀನಿ ಎಷ್ಟೋ